ಉತ್ತರ ಕ್ಷೇತ್ರದ ಶಾಸಕರಾಗಿರುವಂಥ ಭರತ್ ಶೆಟ್ಟಿಯವರು ಬಹಳ ಕ್ಷುಲ್ಲಕವಾಗಿ ಅವರು ಮಾತಾಡಿರುವ ಮಾತಾಡಿರುವಂಥ ವಿಚಾರವನ್ನು ನೋಡಿದರೆ ಎಲ್ಲೋ ಒಂದು ಕಡೆ ಶಾಸಕ ಸ್ಥಾನ ಸ್ಥಾನಕ್ಕೆ ಕೂಡ ಅವರು ಅರ್ಹ ವ್ಯಕ್ತಿ ಅಲ್ಲ ಮತ್ತು ಇದು ನಮ್ಮ Dakshina kannada ಜಿಲ್ಲೆಗೆ ಒಂದು ಕಳಂಕ ಅಂತಲೂ ಕೂಡ ನಿಮಗೆ ಗೊತ್ತಿರಬಹುದು. ಭರತ್ ಶೆಟ್ಟಿಯವರು ನಮ್ಮ ಪಾರ್ಲಿಮೆಂಟಿನ ವಿರೋಧ ಪಕ್ಷದ ನಾಯಕರಾಗಿರುವಂಥ rahul gandhi ವಿರುದ್ಧವಾಗಿ ಬಹಳ ಅವಹೇಳನಕಾರಿಯಾದಂಥ ಒಂದು ಪದವನ್ನು ಅವರು ಉಪಯೋಗ ಮಾಡಿದ್ರು. ಅದರ ವಿಚಾರವಾಗಿ ಅವರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿತ್ತು. ಈ ವಿಚಾರದಲ್ಲಿ ಅವರು ಹೈಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಕ್ವಾಶ್ ಮಾಡಬೇಕು ಅಂತ ಹೇಳುವಂತ ನಿಟ್ಟಿನಲ್ಲಿ ಅಪ್ರೋಚ್ ಮಾಡಿದಂತ ಒಂದು ಸಂದರ್ಭದಲ್ಲಿ ಹೈಕೋರ್ಟ್ ಒಂದು ಮಾತನ್ನ ಹೇಳಿತ್ತು, ಶಾಸಕರಾಗಿ ನಿಮ್ಮ ನಾಲಿಗೆಯ ಮೇಲೆ ಹಿಡಿತವನ್ನ ಇಟ್ಕೊಳ್ಳಿ ಎನ್ನುವಂತ ಒಂದು ಮಾತನ್ನ ಇವತ್ತು karnataka ರಾಜ್ಯದ ಉಚ್ಚ ನ್ಯಾಯಾಲಯ ಹೇಳಿದೆ ಅಂತ ಹೇಳಿದ್ರೆ ಅದನ್ನು ನಾವಿವತ್ತು ಮನಗಾಣಬೇಕಾಗಿದೆ. ಅವರ ಘನತೆ ಏನು ಅಂತ ಹೇಳುವಂಥದ್ದು. ವಿಧಾನಸಭಾ ಕಲಾಪಗಳಲ್ಲಿ ಅಲ್ಲಿಯ ನೀತಿ ನಿಯಮಗಳೇನಿದೆ ಅದಕ್ಕೆ ವಿರುದ್ಧವಾಗಿ ಅವರ ನಡತೆ ಏನಿತ್ತು, ಈ ನಿಟ್ಟಿನಲ್ಲಿ ಅವರು ವಿಧಾನಸಭಾ ಕಲಾಪಗಳಿಂದ ಅಮಾನತು ಕೂಡ ಆದಂತ ಒಬ್ಬ ಶಾಸಕ ಅಂತ ಹೇಳುವಂಥದ್ದು ನಮ್ಮ Dakshina kannada ಜಿಲ್ಲೆಗೆ ಕೂಡ ಅದು ಬಹಳ ಒಂದು ಕಳಂಕವನ್ನು ತರುವಂತ ಒಂದು ವಿಚಾರ. ಇವರ ಈ ಒಂದು ಬಿಹೇವಿಯರ್ ಅನ್ನ ನೋಡುವಾಗ ಪ್ರಚಾರಕ್ಕಾಗಿ ದ್ವೇಷ ಭಾಷಣ ಭಾಷಣಗಳನ್ನ ಹೇಳುವಂಥದ್ದು ಅಥವಾ ಈ ರೀತಿಯ ಕ್ಷುಲ್ಲಕವಾದಂಥ ಸುಳ್ಳು ಆರೋಪಗಳನ್ನ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ಸ್ಪೀಕರ್ ವಿರುದ್ಧ ಮಾತಾಡುವಂಥದ್ದು, ಈ ರೀತಿಯಲ್ಲಿ ನೀಚ ಮತ್ತು ಕೆಟ್ಟ ರಾಜಕೀಯವನ್ನು ಅವರು ಮಾಡ್ತಾ ಇದ್ದಾರೆ. ಇದು ನಮ್ಮ Dakshina kannada ಜಿಲ್ಲೆಯ ಜನರಿಗೆ ಶೋಭೆ ತರುವಂತ ವಿಚಾರದಲ್ಲಿ ಅವರು ಇವತ್ತು ಯಾವುದೇ ಕೆಲಸವನ್ನ ಮಾಡ್ತಾ ಇಲ್ಲ. ನನ್ನ ನೇರ ಪ್ರಶ್ನೆ ಭರತ್ ಶೆಟ್ಟಿ ಅವರಿಗೆ, ಸರ್ಕಾರದ ಹಣ ಈ ರೀತಿ ಪೋಲನ್ನ ಮಾಡಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಕೇಳುವಂತ ನೀವು ಕೋವಿಡ್ ಸಂದರ್ಭದಲ್ಲಿ ನಿಮ್ಮ ಸರ್ಕಾರ ರಾಜ್ಯದಲ್ಲಿ ಆಡಳಿತದಲ್ಲಿತ್ತು. ಆ ಸಂದರ್ಭದಲ್ಲಿ ಅನೇಕ ಪರಿಕರಗಳನ್ನ, ಮೆಡಿಕಲ್ ಪರಿಕರಗಳನ್ನ ಪರ್ಚೇಸ್ ಮಾಡಿದ್ರು, ಸರ್ಕಾರ ಪರ್ಚೇಸ್ ಮಾಡಿರುವಂತದ್ದು. P P E kit, N ninety five mask, ventilators, R T P C R test kits, rapid antigen kits, oxygen plant ಕಾಮಗಾರಿಗಳು, ಸುಮಾರು ಏಳು ಸಾವಿರದ ಇನ್ನೂರು ಕೋಟಿ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದಂತ ಸರ್ಕಾರದಲ್ಲಿ ನೀವು ಶಾಸಕರಾಗಿದ್ರಿ. ಆ ಸಂದರ್ಭದಲ್ಲಿ ಇದನ್ನು ನಾವು ಹೇಳ್ತಾ ಇಲ್ಲ, ಇದನ್ನ ಜಸ್ಟಿಸ್ ಜಾನ್ ಮೈಕಲ್ ಡಿಕುನ್ನ ಕಮಿಷನ್ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿರುವಂತ ಒಂದು ರಿಪೋರ್ಟ್ ಅನ್ನ ನಾನು ನಿಮ್ಗೆ ಈಗ ಹೇಳ್ತಾ ಇರುವಂತದ್ದು. ಆ ಸಂದರ್ಭದಲ್ಲಿ ಕೂಡ ನೀವು ಶಾಸಕರಾಗಿದ್ರಿ ಭರತ್ ಶೆಟ್ಟಿ ಅವರೇ, ನಿಮ್ ಸರ್ಕಾರ ಇತ್ತು, ಸಾರ್ವಜನಿಕರ ಸಾರ್ವಜನಿಕರ ಹಣವನ್ನ ಅಲ್ಲಿ ಖರ್ಚು ಮಾಡಿದ್ರು ಎನ್ನುವಂಥದ್ದನ್ನು ಕೂಡ ನೀವು ಮರಿಬಾರದು. ನಿಮ್ಗೆ ಗೊತ್ತಿರಬಹುದು, ಸುಮಾರು ಮುನ್ನೂರ ಮೂವತ್ತೆರಡರಿಂದ ನೂರ ಎಪ್ಪತ್ತೈದು ರೂಪಾಯಿಗೆ ಸಿಗುವಂತ ಪಿ ಪಿ ಕಿಟ್ಗಳನ್ನ ಎರಡು ಸಾವಿರದ ನೂರ ನಾಲ್ಕು ರೂಪಾಯಿಗೆ ಖರೀದಿ ಮಾಡಿದವರು ನಿಮ್ಮ ನಿಮ್ಮ ಸರ್ಕಾರ. ಎನ್ ನೈಂಟಿ ಫೈವ್ ಮಾಸ್ಕ್ ಹತ್ತರಿಂದ ಎಪ್ಪತ್ತೈದು ರೂಪಾಯಿಗೆ ಸಿಗ್ ಸಿಗುವಂತ ಏನು ಮಾಸ್ಕ್ ಏನಿದೆ ಅದನ್ನ ಇನ್ನೂರ ಮೂವತ್ತು ರೂಪಾಯಿಯಾಗಿ ಖರೀದಿ ಮಾಡಿದ್ರಿ. ವೆಂಟಿಲೇಟರ್ಸ್ ನೂರ ಹದಿನೈದು ಯೂನಿಟ್ ಅದರಲ್ಲೂ ಕೂಡ ಮಿಸ್ಸಿಂಗ್ ಆಗಿದೆ, ಅದು ಎಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಅದರಲ್ಲಿ ನೂರ ಎಪ್ಪತ್ತ ಮೂರು ಕೋಟಿ ಭ್ರಷ್ಟಾಚಾರ ಆಗಿರುವಂತದ್ದು. ಎನ್ ನೈಂಟಿ ಫೈವ್ ಮಾಸ್ಕಿನಲ್ಲಿ ನಾಲ್ಕು ಕೋಟಿ ಭ್ರಷ್ಟಾಚಾರ ಆಗಿದೆ. ಪಿ ಪಿ ಕಿಟ್ಟಿನಲ್ಲಿ ಹದಿನಾಲ್ಕು ಕೋಟಿ ಭ್ರಷ್ಟಾಚಾರ ಆಗಿದೆ. ಆರ್ ಟಿ ಪಿ ಸಿ ಆರ್ನಲ್ಲಿ ನಲವತ್ತೈದು ಕೋಟಿ ಭ್ರಷ್ಟಾಚಾರ ಆಗಿದೆ. ಆಕ್ಸಿಜನ್ ಪ್ಲಾಂಟ್ ಕಾಮಗಾರಿಯಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಆ ಸಂದರ್ಭದಲ್ಲಿ ನೀವು ಯಾಕೆ ಮಾತಾಡಿಲ್ಲ ಎನ್ನುವಂತ ನೇರ ಪ್ರಶ್ನೆಯನ್ನ ಇವತ್ತು ನಾನು ಕೇಳ್ತಾ ಇದ್ದೇನೆ. ಇದಕ್ಕೆ ನೀವು ಉತ್ತರ ಇವತ್ತು ಕೊಡಬೇಕಾಗಿದೆ. ಆಗ ಕೂಡ ನೀವು ಶಾಸಕರಾಗಿದ್ರಿ. ಈಗ ಇರುವಂತ ಕಾಳಜಿ ಆ ಸಂದರ್ಭದಲ್ಲಿ ನಿಮ್ಗೆ ಯಾಕೆ ಇರಲಿಲ್ಲ ಎನ್ನುವಂಥದ್ದು ಜನರ ಪ್ರಶ್ನೆ ಹಾಗೂ congress ಪಕ್ಷದ ನೇರ ಪ್ರಶ್ನೆ. ನಿಮ್ಗೆ ನೀವು ಇದಕ್ಕೆ ಉತ್ತರಿಸಬೇಕಾಗಿದೆ. ಫೋರ್ ಜಿ ಬಗ್ಗೆ ಕೂಡ ನೀವು ಮಾತಾಡಿದ್ರಿ. ಕಾನೂನಿನ ವಿಚಾರವಾಗಿ ಮಾತಾಡುವಾಗ ಕಾನೂನನ್ನ ತಿಳ್ಕೊಂಡು ನೀವು ಮಾತಾಡಬೇಕಾಗ್ತದೆ. ಫೋರ್ ಜಿಯಲ್ಲಿ ಈ ಪ್ರೊಕ್ಯೂರ್ಮೆಂಟ್ ಏನು K T T P act ಏನಿದೆ ಅದರಲ್ಲಿ ಫೋರ್ ಜಿ ಇದೆ, ಎಲ್ಲ ಖರೀದಿಗಳನ್ನ ಈ ಪ್ರೊಕ್ಯೂರ್ಮೆಂಟ್ ಮುಖಾಂತರ ಮಾಡಬಹುದು ಅಂತ ಹೇಳುವಂಥ ವಿಚಾರದಲ್ಲಿರುವಂಥ ಒಂದು ವಿಚಾರ. ಇದರಲ್ಲಿ ಏನಾದರೂ ನಿಮಗೆ ಸಂಶಯ ಇದೆ ಅಂತ ಹೇಳಿದರೆ ಹಣಕಾಸು ಇಲಾಖೆ ಇದೆ, ಹಣಕಾಸು ಇಲಾಖೆಯಿಂದ ಹಣಕಾಸಿನ ಬಗ್ಗೆ ಎಲ್ಲಾದರೂ ಇರ್ರೆಗ್ಯುಲಾರಿಟೀಸ್ ಆಗಿದ್ರೆ ನಿಮಗೆ ಅಲ್ಲಿ ಹೋಗಿ ನಿಮಗೆ ಆರ್ ಟಿ ಯಲ್ಲಿ ಅರ್ಜಿ ಹಾಕಿ ನಿಮಗೆ ಅದರ ಬಗ್ಗೆ ಎಲ್ಲವನ್ನು ಕೂಡ ಪಡ್ಕೊಳ್ಬಹುದು. ಅದರ ಬದಲಾಗಿ ಕೆಲವು ಸೌಲಭ್ಯಗಳನ್ನು ಇವತ್ತು ನಮ್ಮ ಸ್ಪೀಕರ್ ಅವರು ಇವರಿಗೆ ಕೊಟ್ಟಿದ್ದಾರೆ, ಶಾಸಕರುಗಳಿಗೆ ಕೊಟ್ಟಿದ್ದಾರೆ. ಅಭಿವೃದ್ಧಿ ಅಂತ ಹೇಳುವಂಥದ್ದು ನಿರಂತರವಾಗಿರುವ ಇರ್ತದೆ. ನಿಮ್ಮ ಹತ್ರ ನಾನು ನೇರವಾಗಿ ಕೇಳುವಂಥದ್ದು, ಫೋರ್ ಜಿ ವಿಚಾರವಾಗಿ ಏನು ಸ್ಪೀಕರ್ ಬಗ್ಗೆ ನೀವು ಮಾತಾಡಿದ್ದೀರಿ. ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಿಶ್ವೇಶ್ವರ ಕಾಗೇರಿ ಅವರು ಸ್ಪೀಕರ್ ಆಗಿದ್ರು. ಆ ಸಂದರ್ಭದಲ್ಲಿ ಖರೀದಿ ಮಾಡಿದಂಥ ವಿಚಾರವನ್ನು ನೀವೇನಾದರೂ ಆರ್ ಟಿಯಲ್ಲಿ ಕೇಳಿ ಪಡ್ಕೊಂಡಿದ್ದೀರಾ? ಇದ್ರೆ ಅದನ್ನ ಬಿಡುಗಡೆ ಮಾಡಿ, ಇಲ್ಲದಿದ್ರೆ ನಾವು ಆರ್ ಟಿಯಲ್ಲಿ ಅದನ್ನು ಪಡ್ಕೊಂಡು ಬಿಡುಗಡೆ ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಶಾಸಕರಾಗಿ ನೀವು ಏನು ಮಾಡಿದ್ರಿ ಉತ್ತರ ನಿಮ್ಮ ಕ್ಷೇತ್ರದಲ್ಲಿ? ಇಂಡಸ್ಟ್ರಿಯಲ್ ಎಸ್ಟೇಟು Dakshina kannada ಜಿಲ್ಲೆಯಲ್ಲಿ ಇರುವಂಥದ್ದು ನಿಮ್ಮ ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. Tannirbhavi beach, Panambur beach, Surathkal beach ಎಲ್ಲ ಫೇಮಸ್ ಬೀಚ್ಗಳಿರುವಂಥದ್ದು ನಿಮ್ಮ ಕ್ಷೇತ್ರದಲ್ಲಿ. ಟೂರಿಸಂ ಡೆವಲಪ್ ಮಾಡಲಿಕ್ಕೆ ನೀವು ಏನು ಕೊಡುಗೆ ಕೊಟ್ಟಿದ್ದೀರಿ, ಏನು ಕೆಲಸ ಮಾಡಿದ್ದೀರಿ ಎರಡು ಅವಧಿಯಲ್ಲಿ? ಇಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟಿನ ಒಳಗಡೆ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ನ ವಿಚಾರವಾಗಿ ನೀವು ಏನನ್ನ ನೀವು ಮಾಡಿದ್ದೀರಿ? ನಿಮ್ಮ ಕ್ಷೇತ್ರದ ಯುವಕರಿಗೆ ಉದ್ಯೋಗಾವಕಾಶ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಟೂರಿಸಂ ಅಥವಾ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ವಿಚಾರದಲ್ಲಿ ನೀವು ಕೆಲಸ ಮಾಡ್ತಿದ್ರೆ ಇವತ್ತು ನಿರುದ್ಯೋಗ ಸಮಸ್ಯೆ ಇವತ್ತು ಇಲ್ಲಿ ಬರ್ತಾ ಇರಲಿಲ್ಲ. congress ಸರ್ಕಾರ ಈ ಹಿಂದೆ ಇದ್ದಂಥ congress ಸರ್ಕಾರದಲ್ಲಿ ನೀಡಿದಂಥ ಒಂದು ಸುರತ್ಕಲ್ನ ಮಾರುಕಟ್ಟೆ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಕಾಮಗಾರಿ ಅದಕ್ಕೆ ಸ್ಯಾಂಕ್ಷನ್ ಆಗಿತ್ತು. ಇಂದಿಗೂ ಕೂಡ ಅದನ್ನು ಕಂಪ್ಲೀಟ್ ಮಾಡುವಂತ ಒಂದು ಯೋಗ್ಯತೆ ನಿಮ್ಗೆ ಇಲ್ಲ. ಇವತ್ತದು ನೂರು ನೂರ ಇಪ್ಪತ್ತು ಕೋಟಿಯ ಹತ್ರ ಹತ್ರ ಅದರ ಖರ್ಚು ವೆಚ್ಚಗಳು ಬರ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಇರ್ರೆಸ್ಪಾನ್ಸಿಬಲ್ ಒಂದು ವಿಚಾರದಿಂದ ಇದು ಆಗಿರುವಂತದ್ದು, ನಿಮ್ಮ ಬೇಜವಾಬ್ದಾರಿತನದಿಂದ ಆಗಿದೆ. ಇದರಲ್ಲೂ ಕೂಡ ಸರ್ಕಾರದ ಹಣ ಹೆಚ್ಚು ಖರ್ಚಾಗುವಂತ ನಿಟ್ಟಿನಲ್ಲಿ ಆಗಿದೆ. ಕ್ಲಬ್ದ ಸಂದರ್ಭದಲ್ಲಿ ನೀವು ಅದನ್ನ ನೀವು ಪೂರ್ಣಗೊಳಿಸಿದ್ದಿದ್ರೆ ಎಪ್ಪತ್ತು ಕೋಟಿಯಲ್ಲಿ ಆ ಮಾರುಕಟ್ಟೆ ಇವತ್ತು ಆಗ್ತಿತ್ತು.
ಇವತ್ತು ಸುಮಾರು ನಲವತ್ತರಿಂದ ಐವತ್ತು ಕೋಟಿ ವೆಚ್ಚ ಇವತ್ತು ಇನ್ಕ್ರೀಸ್ ಆಗಿದ್ರೆ ನಿಮ್ಮ ಬೇಜವಾಬ್ದಾರಿತನದಿಂದ ಅಂತ ಹೇಳುವಂಥದ್ದನ್ನು ನೀವು ಮರಿಬಾರ್ದು. ಇದನ್ನೆಲ್ಲ ನೀವು ಇಟ್ಟುಕೊಂಡು ಸ್ಪೀಕರ್ ವಿರುದ್ಧವಾಗಿ ಮಾತಾಡುವಂಥದ್ದು ಸಮಂಜಸ ಅಲ್ಲ. ಸಮಯ ಭಾಗವಹಿಸಬೇಕು. ಅವರ ವಿಧಾನಸಭಾ ಕ್ಷೇತ್ರಗಳ ಮತ್ತು ಕುಂದುಕೊರತೆಯ ಬಗ್ಗೆ ಆಯಾ ಇಲಾಖೆಗಳ ಮಂತ್ರಿಗಳ ಗಮನ ಸೆಳೆದು ಆಯಾ ಕ್ಷೇತ್ರಗಳ ಅಭಿವೃದ್ಧಿಗಾಗಿ ಕೆಲಸ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಒಂದ್ ಕಡೆ ಶಾಸಕ ಶಾಸಕರುಗಳ ಏನು ಕಲಾಪಗಳಲ್ಲಿ ಭಾಗವಹಿಸುವಿಕೆ ಕಡಿಮೆ ಆಗ್ತಾ ಇದೆ ಎನ್ನುವಂಥ ವಿಚಾರಗಳು ಹೇಳ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಬಂದಂತಹ ಒಂದು ಸಂದರ್ಭದಲ್ಲಿ ಇದ ಇದನ್ನ ಸ್ಟಡಿ ಮಾಡುವುದರ ಮೂಲಕ ಅವರಿಗೆ ಯಾವ ರೀತಿಯ ಸೌಲಭ್ಯಗಳು ಬೇಕಾಗಿದೆ ಎನ್ನುವಂಥ ನಿಟ್ಟಿನಲ್ಲಿ ಕೆಲವು ಸೌಲಭ್ಯಗಳನ್ನು ಅವರು ನೀಡಿರುವಂಥದ್ದು ಒಂದು ಸರಿಯಾದ ಒಂದು ಕ್ರಮ ಸಭಾಧ್ಯಕ್ಷರಾಗಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬೆಳಿಗ್ಗೆ ಅಧಿವೇಶನ ಸ್ಟಾರ್ಟ್ ಆದ್ರೆ ಮಧ್ಯರಾತ್ರಿ ತನಕ ಅಧಿವೇಶನ ಇರ್ತದೆ. ಮನುಷ್ಯರಾಗಿ ನೀವು ಕೂಡ ಈ ಕಲಾಪಗಳಲ್ಲಿ ಏನು ಪಾರ್ಟಿಸಿಪೇಟ್ ಮಾಡುವಂಥ ಸಂದರ್ಭದಲ್ಲಿ ನಿಮಗೂ ಕೂಡ ಸ್ವಲ್ಪ ಸುಸ್ತಾಗುವಂಥದ್ದಿರ್ಬೋದು, ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆಯುವಂಥ ವಿಚಾರದಲ್ಲಿ ಶಾಸಕರುಗಳ ತುಂಬ ನಮ್ಮ ಯುವಕರಿಂದ ಹಿಡಿದು ಅತಿ ಹೆಚ್ಚು ವಯಸ್ಸಾದ ಶಾಸಕರು ಕೂಡ ಇದ್ದಾರೆ, ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷದವರೆಗಿರುವವರು. ಎಲ್ಲರನ್ನ ಎಲ್ಲರ ವಿಚಾರವನ್ನು ಮನಗಂಡು ಅದಕ್ಕೆ ಬೇಕಾದಂಥ ನಿಟ್ಟಿನಲ್ಲಿ ಅವರಿಗೆ ವಿಶ್ರಾಂತಿ ಇರಬಹುದು, ಊಟದ ವ್ಯವಸ್ಥೆ ಇರಬಹುದು, ಅಥವಾ ಎಲ್ಲ ವಿಚಾರಗಳನ್ನು ನೀಡಿರುವಂಥದ್ದು ಅದನ್ನು ನೀವು ಎಂಜಾಯ್ ಮಾಡಿದ್ರಿ ಆ ಸಂದರ್ಭದಲ್ಲಿ. ಆಗ ಯಾಕೆ ನೀವು ಮಾತಾಡಲಿಲ್ಲ? ಈಗ ಯಾಕೆ ಈ ಸಂದರ್ಭದಲ್ಲಿ ಯಾಕೆ ನೀವು ಮಾತಾಡ್ತಾ ಇದ್ರಿ? ರಾಜಕೀಯಕ್ಕಾಗಿ ಮಾತಾಡ್ತಾ ಇದ್ದೀರಾ ನೀವು? ನೀವು ಆ ಸಂದರ್ಭದಲ್ಲಿ ಮಾತಾಡಬೇಕಾಗಿತ್ತು. ಶಾಸಕರಿಗೆ ವಿಧಾನಸೌಧದಲ್ಲಿ ಎಲ್ಲ ಸೌಲಭ್ಯಗಳನ್ನು ಒದಗಿಸುವಂಥದ್ದು ಶಾಸಕಾಂಗ ಸಭೆಯ ಸುಗಮ ಮತ್ತು ಪರಿಣಾಮಕಾರಿ ಕಾರ್ಯನಿರ್ವಹಣೆಯನ್ನ ಖಚಿತಪಡಿಸುವ ಉದ್ದೇಶದಿಂದ ಇದನ್ನು ಮಾಡಿರುವಂತದ್ದು. ಇದೊಂದು ಆಡಳಿತಾತ್ಮಕ ಮತ್ತು ಸಾಂವಿಧಾನಿಕ ಒಂದು ಕ್ರಮ. ಇದರಲ್ಲಿ ತಪ್ಪೇನ ತಪ್ಪನ್ನ ಹೇಗೆ ನೀವು ಕಂಡು ಹುಡುಕ್ತಾ ಇದ್ದೀರಿ? ಒಂದು ಶುಭ್ರ ಒಂದು ಟ್ರ್ಯಾಕ್ ರೆಕಾರ್ಡ್ ಇರುವಂತಹ ಒಬ್ಬ ವ್ಯಕ್ತಿಯ ಮೇಲೆ ಈ ರೀತಿಯ ಒಂದು ಸುಳ್ಳು ಆರೋಪವನ್ನ ನೀವು ಮಾಡಬಾರ್ದು. ಒಂದು ವೇಳೆ ಮಾಡುವುದಿದ್ರೆ ಸಾಂವಿಧಾನಿಕ ಹುದ್ದೆಯ ಗೌರವವನ್ನ, ಘನತೆಯನ್ನ ನೀವು ಕೆಳಗಡೆ ಇಳಿಸಲಿಕ್ಕೆ ನೋಡ್ತಾ ಇರುವ ಸಂದರ್ಭದಲ್ಲಿ ನೀವು ಆಲೋಚನೆ ಮಾಡಬೇಕಾಗಿದೆ. karnataka ರಾಜ್ಯದ ಘನತೆಯನ್ನು ಕೂಡ ನೀವು ಕೆಳಗೆ ಹಾಕ್ಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಎನ್ನುವಂಥದ್ದನ್ನ ನೀವು ಮರಿಬಾರ್ದು. ನೀವೊಬ್ಬ ವಿದ್ಯಾವಂತ ಶಾಸಕ ಅಂತ ನೀವು ಹೇಳ್ತಾ ಇದ್ದೀರಿ. ವಿದ್ಯಾವಂತ ಶಾಸಕನಾಗಿದ್ದುಕೊಂಡು karnataka ರಾಜ್ಯದ ಘನತೆಯ, karnataka ರಾಜ್ಯದ ವಿಧಾನಸಭೆಯ ಘನತೆಯನ್ನ ಕುಗ್ಗಿಸುವಂತ ಕೆಲಸವನ್ನ, ಹೇಳಿಕೆಗಳನ್ನ ನೀವು ಮಾಡಬಾರ್ದು ಎನ್ನುವಂಥ ನೇರ ಮಾತನ್ನ ನಿಮಗೆ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.